ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಕಡೆಗೂ ಮಧ್ಯಂತರ ಜಾಮೀನು ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ನ್ಯಾಯಪೀಠ ಜೂನ್ ಒಂದರವರೆಗೆ ಮಧ್ಯಂತರ ಜಾಮೀನು ಮಂಜೂರು ಮಾಡಿದ್ದು, ಇದರೊಂದಿಗೆ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಭಾಗವಹಿಸಲು ಅವರಿಗೆ ಅವಕಾಶ ಸಿಕ್ಕಂತಾಗಿದೆ. ಇದರಿಂದ ಅವರಿಗೂ ಅವರ ನಿರೀಕ್ಷೆಯಲ್ಲಿದ್ದ ಆಮ್ ಆದ್ಮಿ ಪಾರ್ಟಿಗೂ ದೊಡ್ಡ ನಿರಾಳತೆ ಸಿಕ್ಕಂತಾಗಿದೆ. ನ್ಯಾಯಮೂರ್ತಿಗಳಾದ ಖನ್ನಾ ಮತ್ತು ದೀಪಂಕರ್ ದತ್ತಾ ಅವರನ್ನೊಳಗೊಂಡ ಪೀಠ ಮೇ ಏಳರಂದು ಕೇಜ್ರಿವಾಲ್ ಮಧ್ಯಂತರ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಇದು ಲೋಕಸಭೆ ಚುನಾವಣೆ ಸಂದರ್ಭವಾಗಿರೋದ್ರಿಂದ ಅಸಾಧಾರಣ ಪರಿಸ್ಥಿತಿ ಎಂದು ಹೇಳಿತ್ತು. ಆದರೆ ಮಧ್ಯಂತರ ಜಾಮೀನು ಪಡೆದ ಬಳಿಕ ಮುಖ್ಯಮಂತ್ರಿ ತಮ್ಮ ಅಧಿಕೃತ ಕರ್ತವ್ಯಗಳನ್ನು ನಿರ್ವಹಿಸೋದು ಅಥವಾ ಕಡತಗಳಿಗೆ ಸಹಿ ಹಾಕೋದು ತಪ್ಪಾಗುತ್ತದೆ ಎಂದು ಪೀಠ ಹೇಳಿತ್ತು. ಆದರೆ ಅಧಿಕೃತ ಕರ್ತವ್ಯಗಳಿಂದ ದೂರ ಉಳಿಯುವ ಬಗ್ಗೆ ಮುಖ್ಯಮಂತ್ರಿಯೇ ಹೇಳಿಕೆ ನೀಡುತ್ತಾರೆ ಎಂದು ಅವರ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದರು. ಆದರೆ ಜಾಮೀನು ನೀಡೋದನ್ನ ವಿರೋಧಿಸಿದ್ದ ಇಡಿ ಚುನಾವಣೆ ಪ್ರಚಾರ ಮೂಲಭೂತ ಸಾಂವಿಧಾನಿಕ ಹಕ್ಕಲ್ಲ ಎಂದು ವಾದಿಸಿತು. ರಾಜಕಾರಣಿಗಳಿಗೆ ಪ್ರಚಾರಕ್ಕಾಗಿ ಜಾಮೀನು ನೀಡಿದ್ರೆ ಅವರಲ್ಲಿ ಯಾರನ್ನೂ ಎಂದಿಗೂ ಬಂಧಿಸುವುದು ಸಾಧ್ಯವಾಗೋದಿಲ್ಲ. ಪ್ರತಿಯೊಬ್ಬ ಅಪರಾಧಿ ರಾಜಕಾರಣಿಯಾಗೋದಕ್ಕೆ ಮತ್ತು ವರ್ಷವಿಡೀ ಪ್ರಚಾರದಲ್ಲಿ ಇರುವುದಕ್ಕೆ ಇಂತಹ ಕ್ರಮ ಪ್ರೇರಣೆಯಾಗುತ್ತೆ ಎಂದೆಲ್ಲ ಅದು ನಲವತ್ನಾಲ್ಕು ಪುಟಗಳ ಅಫಿಡವಿಟ್ನಲ್ಲಿ ಹೇಳಿತ್ತು. ಈ ಅಫಿಡವಿಟ್ಗೆ ಬಲವಾದ ಆಕ್ಷೇಪಣೆಗಳನ್ನ ಎತ್ತಿದ್ದ ಎಎಪಿ ಜಾಮೀನು ವಿಚಾರದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಅಂತಿಮ ನಿರ್ಧಾರಕ್ಕೆ ಸಮಯ ನಿಗದಿಪಡಿಸಿರುವುದರಿಂದ ಈ ಅಫಿಡವಿಟ್ ಕಾನೂನು ಪ್ರಕ್ರಿಯೆಗಳ ಕಡೆಗಣನೆಯಾಗುತ್ತದೆ ಎಂದು ವಾದಿಸಿತು. ಮಾರ್ಚ್ ಹದಿನಾರರಂದು ಸಾರ್ವತ್ರಿಕ ಚುನಾವಣೆಯ ಮಾದರಿ ನೀತಿ ಸಂಹಿತೆ ಘೋಷಣೆಯಾದ ಕೆಲವೇ ದಿನಗಳಲ್ಲಿ ಕೇಜ್ರಿವಾಲ್ ಅವರನ್ನ ಮಾರ್ಚ್ ಇಪ್ಪತ್ತೊಂದರಂದು ಬಂಧಿಸಲಾಗಿತ್ತು. ಮಾರ್ಚ್ ಇಪ್ಪತ್ತೊಂದರಂದು ಬಂಧನಕ್ಕೆ ಒಳಗಾದ ಬಳಿಕ ಜಾರಿ ನಿರ್ದೇಶನಾಲಯದ ಲಾಕಪ್ ಹಾಗೂ ತಿಹಾರ್ ಜೈಲಿನಲ್ಲಿ ಸುಮಾರು ಐವತ್ತು ದಿನಗಳನ್ನು ಕೇಜ್ರಿವಾಲ್ ಕಳೆದಿದ್ದಾರೆ. ಜೂನ್ ಒಂದರಂದು ಲೋಕಸಭೆ ಚುನಾವಣೆಯ ಕೊನೆಯ ಹಾಗೂ ಏಳನೇ ಹಂತದ ಮತದಾನ ನಡೆಯಲಿದೆ. ಅಲ್ಲಿಯವರೆಗೂ ಕೇಜ್ರಿವಾಲ್ ಚುನಾವಣಾ ಪ್ರಚಾರ ಕಾರ್ಯಗಳಲ್ಲಿ ಭಾಗಿಯಾಗಲು ಅವಕಾಶ ಸಿಕ್ಕಿದೆ. ಜೂನ್ ಎರಡರಂದು ಅವರು ಜೈಲಿನ ಅಧಿಕಾರಿಗಳ ಮುಂದೆ ಶರಣಾಗುವಂತೆ ಕೋರ್ಟ್ ಸೂಚನೆ ನೀಡಿದೆ. ಚುನಾವಣೆ ಎದುರಿಸುವ ಹೊತ್ತಿನಲ್ಲಿ ಕೇಜ್ರಿವಾಲ್ ಅವರನ್ನ ಜೈಲಿನಲ್ಲೇ ಕಳೆಯುವಂತೆ ಮಾಡಲು ಬಯಸಿದ್ದವರಿಗೆ ಇದು ಬಹುಶಃ ದೊಡ್ಡ ಆಘಾತ ನೀಡಿರುತ್ತದೆ. ಕೆಲ ದಿನಗಳ ಹಿಂದೆ ಎಎಪಿ ಸಂಸದ ಸಂಜಯ್ ಸಿಂಗ್ ಬಿಡುಗಡೆಯಾಗಿ ಬಂದಾಗಲೇ ಬಿಜೆಪಿಗೆ ತಳಮಳವಾಗಿತ್ತು. ಈಗ ಕೇಜ್ರಿವಾಲ್ ಅವರೇ ಹೊರಗೆ ಬಂದಿದ್ದು, ಸುಮಾರು ಇಪ್ಪತ್ತು ದಿನಗಳ ಕಾಲ ಅವರು ಪ್ರಚಾರದಲ್ಲಿ ಪಾಲ್ಗೊಳ್ಳಲು ಅವಕಾಶವಿರುವುದು ವಿರೋಧಿಗಳು, ಅದರಲ್ಲೂ ಬಿಜೆಪಿ ತತ್ತರಗೊಳ್ಳಲು ಕಾರಣವಾಗಲಿದೆ. ಕೇಜ್ರಿವಾಲ್ ಅವರನ್ನು ಜೈಲಿನಲ್ಲಿಯೇ ಇರುವಂತೆ ಮಾಡಬಯಸಿದ್ದವರಿಗೆ ಈಗ ಕಡೆ ಹಂತದ ಮತದಾನದ ಹೊತ್ತಿನ ತಿರುವುಗಳ ಬಗ್ಗೆ ಖಂಡಿತವಾಗಿಯೂ ದಿಗಿಲಾಗಿರುತ್ತದೆ. ಈಗ ಹೊರಬಂದ ಕೂಡಲೇ ಕೇಜ್ರಿವಾಲ್ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮೋದಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸುವ ಸಾಧ್ಯತೆ ನಿಚ್ಚಳವಾಗಿದೆ. ಈಗಾಗಲೇ ರಾಹುಲ್ ಗಾಂಧಿಯ ಟೀಕೆ ಟಿಪ್ಪಣಿಗಳಿಂದ ಹೈರಾಣಾಗಿರುವ ಮೋದಿ ಸರ್ಕಾರ ಇನ್ನು ಗಾಯಗೊಂಡ ಹುಲಿ ಕೇಜ್ರಿವಾಲ್ ದಾಳಿಯನ್ನು ಎದುರಿಸಬೇಕಾಗಿದೆ.